Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಮಾರ್ಕನ ಶುಭವಾರ್ತೆ 11ನೇ ಅಧ್ಯಾಯದಲ್ಲಿ 23ರಿಂದ 25ನೇ ವಾಕ್ಯವನ್ನು ನಾವು ಧ್ಯಾನಿಸೋಣ ಪ್ರಿಯರೇ. ಮಾರ್ಕ 11ನೇ ಅಧ್ಯಾಯ 23, 25ನೇ ವಾಕ್ಯದವರೆಗೂ ಮಾರ್ಕನ ಸುವಾರ್ತೆ ಪತ್ರಿಕೆ. ಇಲ್ಲಿ ಕರ್ತನು ಈ ವಾಕ್ಯದಿಂದ ನೋಡಿ, ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆ ಆಗುವುದು. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗೆಲ್ಲ ಯಾರ ಮೇಲೆ ಏನಾದರೂ ವಿರೋಧವಿದ್ದರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸಿ ಕ್ಷಮಿಸಿ ಬಿಡುವನು ಅಂದನು. ಪ್ರಿಯರೇ, ಈ ವಾಕ್ಯದಲ್ಲಿ ಕರ್ತನು ಈ ದಿನ ನಿಮ್ಮ ಸಂಗಡ ಮಾತಾಡಿ ನಿಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ. ದೇವರ ವಿಷಯದಲ್ಲಿ ಸಂಶಯ ಪಡದಂತೆ ನಾವು ಮೊರೆ ಇಟ್ಟು ಬೇಡಿಕೊಳ್ಳುವಾಗ ಅದು ಎಂಥದ್ದೇ ಪ್ರಾರ್ಥನೆ ಬೇಡಿಕೆ ಆಗಿದ್ರೂ ಸರಿ, ದೇವರು ಅದೆಲ್ಲವನ್ನ ನಮಗೆ ಅನುಗ್ರಹಿಸ್ತಾರೆ. ನೀವು ನಂಬಿಕೊಂಡ್ರೆ ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ತೀರೋ ಅದೆಲ್ಲವನ್ನ ಹೊಂದಿದ್ದೀರಿ. ಇವತ್ತು ನೀವು ನಂಬಿಕೆ ಇರಲಿ, ಆತನ ವಿಷಯದಲ್ಲಿ ಸಂಶಯ ಪಡದಂತೆ ನಾವು ನಂಬಿಕೆ ಇಟ್ಟು ಬೇಡುವಾಗ ನಿಮ್ಮ ಕಾರ್ಯಗಳೆಲ್ಲ ಈ ದಿನ ಸಫಲಗೊಳಿಸ್ತಾರೆ ಕರ್ತನು. ಆತನೇ ತಾನೇ ತಾನು ಮುಂದಾಗಿ ಹೋಗಿ ಆ ಕಾರ್ಯದಲ್ಲಿ ಜಯವನ್ನು ತರ್ತಾರೆ, ಮಾರ್ಗ ಸರಾಗ ಮಾಡ್ತಾರೆ. ನೀವೆಂಥ ಕಠಿಣ ಕೆಲಸವೇ ಇರಲಿ, ನಮ್ಮ ಕೈಲಿ ಆಗದೇ ಇರುವಂಥ ಕಾರ್ಯಗಳು, ಹೌದು, ನಾವು ಯೋಚನೆ ಮಾಡ್ತೇವೆ, ಒಂದು ವೇಳೆ ನನ್ನ ಕೈಲಿ ಕೆಲಸ ಆಗ್ತಾ ಇಲ್ಲ ಅಂತ ನೀವು ಆ ಕೆಲಸವನ್ನು ಮಾಡದೆ ಬಿಟ್ಬಿಡ್ಬೋದು. ಇದರಿಂದ ನಮಗೆ ಸಾಧ್ಯನೇ ಆಗ್ತಾ ಇಲ್ಲ ಅಂತ ಅದನ್ನು ಮಾಡೋಕ್ಕೂ ಆಗ್ದಲೇ ದುಃಖ ಪಡ್ತಾ ಇರ್ಬೋದು. ಆದರೆ ಈ ದಿನ ಅದನ್ನು ದೇವರ ಕೈಲಿ ಒಪ್ಪಿಸ್ರಿ. ಕರ್ತನು ತಾನೇ ಆ ಕಾರ್ಯವನ್ನು ಮಾಡಿ ಮುಗಿಸ್ತಾರೆ ಪ್ರಿಯರೇ. ಸಂಶಯ ಪಡದಂತೆ ನಂಬಿಕೆ ಇಟ್ಟು ಬೇಡಿಕೊಳ್ಬೇಕು. ದೇವರಲ್ಲಿ ನಂಬಿಕೆ ಇಟ್ಟು ನಾವು ಕೇಳುವಾಗ ಎಲ್ಲ ಕಾರ್ಯಗಳು ಸಫಲವಾಗುತ್ತೆ ಪ್ರಿಯರೇ. ಯಾರ ಮೇಲಾದರೂ ನಿಮಗೆ ದೂಷಣೆ ಇದ್ರೆ ಅವರನ್ನ ಕ್ಷಮಿಸಿ ಬಿಡ್ರಿ. ಹೇಗೆ ಕ್ಷಮಿಸೋದು? ನಾವು ನೋಡ್ತೇವೆ, ತುಂಬಾ ವೈರತ್ವ ಇರುತ್ತೆ ನಿಮಗೆ, ಜಗಳಗಳು, ಅನೇಕ ವೈಮನಸ್ಸುಗಳು. ಆದರೆ ಕರ್ತನಾದ ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆ ಮೇಲೆ ತನ್ನ ಜೀವವನ್ನ, ತನ್ನ ಆತ್ಮವನ್ನ ತಂದೆಯ ಬಳಿಗೆ ಸಮರ್ಪಿಸುವ ಸಮಯದಲ್ಲೂ, ತಂದೆಯೇ ಅವರು ಏನು ಮಾಡುತ್ತಿದ್ದಾರೋ ಅರಿಯರು, ಅವರನ್ನ ಕ್ಷಮಿಸು, ಕ್ಷಮಿಸಿ ಆ ಯಜ್ಞ ಒಂದು ಶ್ರೇಷ್ಠವಾದ ಯಜ್ಞವಾಯಿತು.
ಹೌದು ಪ್ರಿಯರೇ, ಅದೇ ಪ್ರಕಾರವಾಗಿ ಯೋಬನು ಕೂಡ ತನ್ನ ಸ್ನೇಹಿತರನ್ನೆಲ್ಲ ಕ್ಷಮಿಸಿ ಪ್ರಾರ್ಥಿಸುವಾಗ ಅವನ ಪ್ರಾರ್ಥನೆಗೊಂದು ದೊಡ್ಡದಾದ ಶಕ್ತಿ ಬಂತು. ಆ ಪ್ರಾರ್ಥನೆ ಮಾಡಿದ ನಂತರ ಅವನ ಸ್ಥಿತಿಗತಿಗಳು ಬದಲಾಯಿತು. ಅವನ ಶರೀರದ ಮೇಲಿದ್ದ ರೋಗವು ಅದು ಬಿಟ್ಟೋಯ್ತು. ಅವನ ಸ್ಥಿತಿ ಬದಲಾವಣೆ ಉಂಟಾಯಿತು. ಅವನು ಒಂದು ಬಡತನದಲ್ಲಿಯೂ ಒಂದು ಕಷ್ಟದಲ್ಲಿ ವ್ಯಾಧಿಯಲ್ಲಿ ಬಿದ್ದಂತ ಯೋಬ, ಎಲ್ಲವನ್ನ ಕಳೆದುಕೊಂಡಂತ ಯೋಬನಿಗೆ ಎರಡು ಪಟ್ಟಿನ ಆಶೀರ್ವಾದ ಬಂತು ಕ್ಷಮಿಸುವಾಗ. ಹಾಗೆ ನೀವು ಯಾರನ್ನ ಕ್ಷಮಿಸಿಲ್ಲ, ಕ್ಷಮಿಸಿ ಪ್ರೀತಿಸ್ರಿ. ಆಗ ಆಶೀರ್ವಾದ ತಾನೇ ನೆರೆದು ಬರುತ್ತೆ ನಿಮ್ಮ ಮೇಲೆ, ಅಪರಿಮಿತವಾದ ರೀತಿ ಬರುತ್ತೆ ಪ್ರಿಯರೇ. ಆ ಎಲ್ಲ ಆಶೀರ್ವಾದ ಇವತ್ತು ನಿಮ್ಮ ಮೇಲೆ ಕರ್ತನ್ ಸುರಿಸ್ತಾ ಇದ್ದಾರೆ. ಕರ್ತನಲ್ಲಿ ಮೊದಲು ನಂಬಿಕೆ ಇಡಿ. ಯಾರನ್ನ ಕ್ಷಮಿಸಿಲ್ಲ ಕ್ಷಮಿಸಿ, ಪ್ರೀತಿಸಿ, ಪ್ರಾರ್ಥಿಸಿ. ದೇವರು ನಿಮ್ಮ ಅಪರಿಮಿತವಾದ ಎರಡು ಪಟ್ಟಿನ ಆಶೀರ್ವಾದ ಯೋಬನ ಮೇಲೆ ಬಂದ ಪ್ರಕಾರ ಈ ದಿನ ನಿಮ್ಮ ಮೇಲೆ ಕರ್ತನ್ ಅನುಗ್ರಹಿಸ್ತಾ ಇದ್ದಾರೆ. ಪ್ರಾರ್ಥನೆಯಲ್ಲಿ ಮೊರೆ ಇಡೋಣ. ಸರ್ವಶಕ್ತನಾದ ದೇವರೇ, ಈ ದಿನ ಸ್ವಾಮಿ ನನ್ನೊಂದಿಗೆ ಸೇರಿ ಯಾರ್ಯಾರು ಪ್ರಾರ್ಥಿಸ್ತಾ ಇದ್ದಾರೋ ಪ್ರಭು ಕರ್ತನೆ, ಅವರಲ್ಲಿ ನಂಬಿಕೆ ಕುಂದಿ ಹೋಗಿದ್ರು, ಈ ದಿನ ನಂಬಿಕೆ ಬಲವಾಗಲಿ, ಹೆಚ್ಚಾಗಲಿ ಸ್ವಾಮಿ. ಅವರು ಏನೇನು ಬೇಡಿಕೊಳ್ತಾ ಇದ್ದಾರೋ ನಂಬಿಕೆ ಇಟ್ಟು ಪ್ರಭು ಪವಿತ್ರಾತ್ಮನೇ ಈಗಲೇ ಅವ್ರಿಗೆ ಸಹಾಯ ಮಾಡಪ್ಪ. ಅವರ ಕಾರ್ಯದಲ್ಲಿ ಸಹಾಯ ಮಾಡು. ಅವರ ಕಾಲಿಡುವ ಸ್ಥಳಗಳಲ್ಲಿ ಸ್ವಾಮಿ ಒಂದು ಶುಭ ಉಂಟಾಗಲಿ, ಶುಭದಾಯಕ ದೃಷ್ಟಿ ಅವರ ಮೇಲೆ ಸುರಿಸಲ್ಪಡಲಿ ಸ್ವಾಮಿ. ಅವರ ಆಸೆಗಳು ಪೂರ್ಣವಾಗಲಿ ಏಸಪ್ಪ. ಆಶೀರ್ವಾದ ತುಂಬಿ ಹೊರಸೂಸಲಿ. ಅವರು ಯಾರ ಮೇಲಾದ್ರೂ ಕರ್ತನೆ ದ್ವೇಷ ಇದ್ರೆ ಪ್ರಭು ಈಗಲೇ ಅವರನ್ನು ಕ್ಷಮೆಯ ಆತ್ಮ ಕೊಡು. ಯೋಬನಿಗೆ ಹೇಗೆ ಸ್ವಾಮಿ ತನ್ನ ಸ್ನೇಹಿತರಿಗಾಗಿ ಕ್ಷಮಿಸಿ ಪ್ರಾರ್ಥಿಸುವಾಗ ಯೋಬನ ಸ್ಥಿತಿಗತಿಗಳು ಬದಲು ಮಾಡಿ ಅವನನ್ನ ಎರಡು ಪಟ್ಟಿನಿಂದ ಆಶೀರ್ವಾದ ಮಾಡಿದ್ಯೋ ಪ್ರಭು, ಅದೇ ಪ್ರಕಾರ ನಿನ್ನ ಮಕ್ಕಳು ಯಾರ ಮೇಲೆ ದ್ವೇಷ ಅನೇಕವಾದಂಥ ವೈರತ್ವ ಇಟ್ಟುಕೊಂಡಿದ್ದಾರೋ ಈಗಲೇ ಅವರು ಕ್ಷಮಿಸಿ ಪ್ರಾರ್ಥಿಸುವಂತವರಾಗ್ಲಿ ಪ್ರಭು. ಅವರು ಪ್ರಾರ್ಥಿಸ್ತಾ ಇದ್ದಾರೋ ಈಗ ಅವರನ್ನು ಕ್ಷಮಿಸು, ಅವರ ಬೇಡಿಕೆ ಎಲ್ಲ ನೆರವೇರಿಸು, ಆಶೀರ್ವದಿಸು ಅಪ್ಪ, ಆಶೀರ್ವದಿಸು. ಅವರು ಬೇಡೋದಕ್ಕಿಂತ ಹೆಚ್ಚಾದನ್ನ ಕೊಡು ಸ್ವಾಮಿ. ಅಪ್ಪ, ನೀನು ಆಶೀರ್ವಾದ ಮಾಡಿದಕ್ಕಾಗಿ ವಂದನೆ ತಂದೆ. ಅಪರಿಮಿತವಾದ ಆಶೀರ್ವಾದ ಅವ್ರ ಮೇಲೆ ತುಂಬಿ ಹೊರಸೂಸುವಂತೆ ನೀವು ಕೊಡ್ತಾ ಇದ್ದೀರಿ. ವಂದನೆ ಪವಿತ್ರ ಆತ್ಮನೇ, ನಿನಗೆ ಈ ಮಹಿಮೆ. ಯೇಸುವಿನ ನಾಮದಲ್ಲಿ ನಾವು ಬೇಡಿಕೊಳ್ಳುತ್ತೇವೆ ತಂದೆ, ಆಮೆನ್.